ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರುಬಲ, ಗುರು ಬದಲಾವಣೆಯ ಫಲ ಏನು, ಈ ಗುರುಬಲ ಗುರು ಬದಲಾವಣೆ ಫಲ ಅನ್ನುವಂತಹದ್ದು ಪ್ರತಿಯೊಬ್ಬರು ಸಹ ಪ್ರತಿ ವರ್ಷ ಆಲೋಚನೆ ಮಾಡುವಂತಹದ್ದು, ಆ ವಿಚಾರದಲ್ಲಿ ತಿಳ್ಕೊಳ್ಳುವಂತಹದ್ದು ತುಂಬ ಗಮ್ಯವಾಗಿರುತ್ತೆ. ಏನು ಅಂತಂದ್ರೆ, ಮೀನ್ ರಾಶಿಯವರಿಗೆ ಈಗ ಯಾವ ರೀತಿ ಒಂದು ಗುರುಬಲದ ಫಲ ಇರುತ್ತೆ ಅಂತ ನಾವು ನೋಡೋಣ. ನೋಡಿ, ಗುರುಬಲ ಅನ್ನುವಂತಹದ್ದು ವರ್ಷಕ್ಕೊಂದು ಬಾರಿ ಗುರುಗ್ರಹ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ಪ್ರತಿಯೊಂದು ರಾಶಿಯಲ್ಲೂ ಸಹ ಒಂಬತ್ತು ಪಾದಗಳಲ್ಲಿ, ಅಂದ್ರೆ ಮೂರು ಗ್ರಹಗಳು ಒಂಬತ್ತು ಪಾದಗಳಲ್ಲಿ ಒಂದು ಸಂಚಾರ ಮಾಡುವಂತಹ ಸ್ಥಿತಿ. ಅಂದ್ರೆ ಗುರು ಈಗ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಈ ಮೂರು ನಕ್ಷತ್ರದ ಕೆಳಗಡೆ ಗುರು ಸಂಚಾರ ಮಾಡುವಂತಹ ಸ್ಥಿತಿಯಿಂದ ಮಿಥುನ ಮೀನ ರಾಶಿಯವರಿಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಗುರುವಿನಿಂದ ಏನೆಲ್ಲ ಆಗುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ನಿಮ್ಮ ರಾಶಿಯಿಂದ ಗುರು ಚತುರ್ಥ ಭಾಗದಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ಇಷ್ಟೋ ದಿನಗಳ ಕಾಲ ತೃತೀಯ ಸ್ಥಾನ, ಮೂರನೇ ಸ್ಥಾನದಲ್ಲಿರುವಂತಹ ಗುರುವಿನ ಫಲ ಹೆಂಗಿತ್ತು, ಈಗ ಚೇಂಜ್ ಆಗ್ತಾ ಇರ್ತಕ್ಕಂಥ ನಾಲ್ಕನೇ ಮನೆಯಲ್ಲಿ ಫಲಾಫಲಗಳು ಏನು ಅನ್ನುವಂತಹದನ್ನ ನಾವು ಗಮನಿಸೋಣ. ನೋಡಿ, ಇಷ್ಟು ದಿನ ನಿಮ್ಮ ವೈಯಕ್ತಿಕವಾದಂತಹ ಅಭಿಪ್ರಾಯಗಳು, ಪ್ರಯತ್ನಗಳು, ಮತ್ತೆ ವೃತ್ತಿಯಲ್ಲಿ ಬದಲಾವಣೆ ಪ್ರಯತ್ನಗಳು ಇವೆಲ್ಲವೂ ಕೂಡ ಮಾಡ್ತಾ ಇದ್ರಿ, ಸೊ ಸಾಧನೆ ಸಾಧಿಸ್ತಾ ಇದ್ರಿ. ಆದ್ರೆ ಈಗ ಬದಲಾಗ್ತಾ ಇರ್ತಕ್ಕಂತಹ ವಿಚಾರಗಳು ಅಂದ್ರೆ ನಿಮ್ಮ ಒಂದು ವೈಯಕ್ತಿಕವಾದಂತಹ ದೃಢ ನಿರ್ಧಾರಗಳು, ನಿಮ್ಮ ಸ್ವಸ್ಥಾನ, ಮನೆ ಕಡೆ ಅಭಿವೃದ್ಧಿಗಳು, ಡೆವಲಪ್ಮೆಂಟ್ಸು, ನಿಮ್ಮ ಒಂದು ಗ್ರೋತ್ಸು ಇವೆಲ್ಲ ಕೂಡ ತುಂಬಾನೇ ಚೇಂಜಸ್ ಕೊಡುತ್ತೆ. ಮತ್ತೆ ಸ್ವಲ್ಪ ಮನೆ ವಿಚಾರ, ಭೂಮಿ ವ್ಯವಹಾರದ ವಿಚಾರಗಳು, ಬಿಸ್ನೆಸ್ ವಿಚಾರಗಳು ಸಕ್ಸಸ್ ಸಿಗುವಂತಹ ಇರುತ್ತೆ. ನಿಮ್ಮ ಒಂದು ಬುದ್ಧಿಗೆ ಸಂಬಂಧಿಸಿದಂತೆ ತುಂಬಾ ಉನ್ನತವಾದಂತಹ ಒಂದು ಸ್ಥಿತಿಯಲ್ಲಿ ಯೋಚನೆ ಆಲೋಚನೆ ಮಾಡುವಂತಹ ಕೂಡ ಬದಲಾಗತ್ತೆ. ಯಾಕೆ ಅಂತಂದ್ರೆ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಆಗಿದೆ. ಹಾಗೆ ನಾಲ್ಕನೇ ಸ್ಥಾನದಿಂದ ಕರ್ಮಸ್ಥಾನ ನೋಡ್ತಾ ಇರ್ತಕ್ಕಂಥ ಗುರು ನಿಮ್ಮ ವೃತ್ತಿಯಲ್ಲಿ, ಕೆಲಸ ಕಾರ್ಯಗಳಲ್ಲಿ ಬದಲಾವಣೆಯಲ್ಲಿ ಚೇಂಜಸ್ ತರುತ್ತೆ. ನಿಮ್ಮ ಕುಟುಂಬದಲ್ಲಿ ವಿಶೇಷವಾದಂತಹ ಬದಲಾವಣೆ ಆಗುವಂತಹ ಮೂರು ವಿಚಾರಗಳು ಚೇಂಜಸ್ ನೋಡ್ತೀರಾ ಇಲ್ಲಿ. ಏನಪ್ಪಾ ಅಂತಂದ್ರೆ ನೋಡಿ, ಮುಖ್ಯವಾಗಿ ಗುರು ಬಂದು ಮೃಗಶಿರ ನಕ್ಷತ್ರಕ್ಕೆ ಪ್ರವೇಶ ಮೇ ಹದಿನಾಲ್ಕನೇ ತಾರೀಕಿಗೆ. ಈ ಮೇ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಇರುತ್ತೆ. ಈ ಇಷ್ಟು ಸಮಯದ ಕಾಲ ಯಾವ್ಯಾವ ನಕ್ಷತ್ರದಲ್ಲಿ ಏನು ಫಲ ಕೊಡ್ತಾನೆ ಅನ್ನುವಂತಹದ್ದು ಬಹು ಮುಖ್ಯವಾಗಿ ನಾವು ನೋಡಬೇಕಾಗಿದೆ. ನೋಡಿ, ಗುರು ಮೃಗಶಿರ ನಕ್ಷತ್ರ ಮೂರನೇ ಪಾದ ಮತ್ತು ನಾಲ್ಕನೇ ಪಾದದಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ಈ ಒಂದು ನಕ್ಷತ್ರ ಕುಜನ ನಕ್ಷತ್ರ ಆಗಿದೆ.
ಹಾಗಾಗಿ ಒಂದು ಮೇ ಹದಿನಾಲ್ಕರ ನಂತರ ವಿಶೇಷವಾಗಿ ಒಂದು ಹಣಕಾಸಿನ ಸೌಲಭ್ಯಗಳು ಸಿಗುವಂತಹದ್ದು, ದುಡ್ಡು ಕಾಸು ವ್ಯವಹಾರ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ಪಡಿಸ್ಕೊಳ್ಳುವಂತಹದ್ದು ತುಂಬಾ ಹಠಸಾಧನೆಯಿಂದ, ಅಂದ್ರೆ ನಿಮ್ಮದೇ ಆದಂತಹ ಸ್ವಯಂ ಪ್ರೇರಣೆ, ಅಭಿವೃದ್ಧಿ ನೀವು ಇಷ್ಟಪಡುವ ರೀತಿಯಲ್ಲಿ ಸಾಧಿಸಿಕೊಳ್ಳುವಂತಹದ್ದು, ರೂಢಿಸಿಕೊಳ್ಳುವಂತಹದ್ದು, ಇಂಪ್ರೂವ್ಮೆಂಟ್ ಮಾಡಿಸ್ಕೊಳ್ಳುವಂತಹ ಒಂದು ಪ್ರಯತ್ನ ನಡೆಯುತ್ತೆ ಈ ನಕ್ಷತ್ರದ ಬಲದ ಪ್ರಕಾರ. ಮತ್ತೆ ಭಾಗ್ಯ ಪ್ರಯತ್ನಗಳು ಅಂದ್ರೆ ಅದೃಷ್ಟ ಅಂತ, ಅದೃಷ್ಟದ ವಿಚಾರದಲ್ಲಿ ಸಹ ಹಠಸಾಧನೆಯ ಪ್ರಯತ್ನಗಳ ಬಲದಿಂದ ನೀವು ಸಾಧಿಸುವಂತಹ ಒಂದು ಭಾಗ್ಯಗಳು, ಕೆಲವೊಂದು ನಿಮಗೆ ಮನೆ ಕಡೆ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂತಹ ಸೊ ಅನುಕೂಲ ಸೌಕರ್ಯಗಳೆಲ್ಲವೂ ಕೂಡ ಫಲಾಫಲಗಳನ್ನ ಪಡೆಯುವಂತಹ ಒಂದು ಸ್ಥಿತಿ ಇಲ್ಲಿ ಚೇಂಜಸ್ ಆಗತ್ತೆ. ಈ ಒಂದು ಆರಿದ್ರ ನಕ್ಷತ್ರದಲ್ಲಿ ಜೂನ್ ಹದಿನಾಲ್ಕರಿಂದ ಆಗಸ್ಟ್ ಹನ್ನೆರಡವರೆಗೂ ಸುಮಾರು ಐವತ್ತೆಂಟು ದಿನಗಳ ಕಾಲ, ಹೆಚ್ಚು ಕಮ್ಮಿ ಎರಡು ತಿಂಗಳ ಕಾಲ ಈ ಡೇಟನ್ನು ನೋಟ್ ಮಾಡ್ಕೊಳ್ಳಿ. ಈ ಒಂದು ಸಮಯದಲ್ಲಿ ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುವಂತಹದ್ದು ನಿಮ್ಮ ರಾಶಿ ಮೇಲೆ ಪ್ರಭಾವ ಬೀರುತ್ತೆ. ಯಾವ ವಿಚಾರನಪ್ಪ ಅಂತಂತಂದ್ರೆ ನೋಡಿ, ರಾಹು ಪ್ರಭಾವ ನಿಮ್ಮ ರಾಶಿಯಿಂದ ವ್ಯಯ ಸ್ಥಾನದಲ್ಲಿ ಇರುವಂತಹದ್ದು. ಹಾಗಾಗಿ ಅನವಶ್ಯಕವಾದ ಖರ್ಚುಗಳು ಬರುತ್ತೆ, ವ್ಯಯಗಳು ಬರುತ್ತೆ, ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುತ್ತೆ. ಯಾವ್ದಾವ್ದೋ ಚಿಂತೆ ಸಮಸ್ಯೆಗಳು, ಒಂದು ಅಡಚಣೆಗಳಿಗೋಸ್ಕರ ಖರ್ಚುಗಳಾಗುವಂತಹದ್ದು, ಯಾವುದೋ ತಲೆಭಾರಗಳಿಗೋಸ್ಕರ ಖರ್ಚುಗಳು ಬರುವಂತಹದ್ದು, ಈ ರೀತಿಯ ಒಂದು ಖರ್ಚುಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ವಲ್ಪ ನಿಮ್ಮ ಒಂದು ಸುಖ ನೆಮ್ಮದಿ ವೈಪರೀತ್ಯ, ಆರೋಗ್ಯ ಸ್ಥಿತಿಯಲ್ಲಿ ಸ್ವಲ್ಪ ತಲೆನೋವು, ತಲೆಭಾರ ಬರುವಂತಹದ್ದು, ಸೊ ಮೆಂಟಲ್ ಸ್ಟ್ರೆಸ್ ಆಗುವಂತಹದ್ದು, ಮಾನಸಿಕ ಒತ್ತಡ ಉಂಟಾಗುವಂತಹದ್ದು, ಮತ್ತೆ ಬಾಡಿ ಹೀಟ್ ಆಗುವಂತಹದ್ದು, ಈ ರೀತಿಯ ಒಂದು ವೈಪರೀತ್ಯಗಳು ಬರುತ್ತೆ. ಇ ಎನ್ ಟಿ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದಾಗಿರುತ್ತೆ. ಆರೋಗ್ಯದ ಕಡೆನೂ ಗಮನ ಕೊಡಬೇಕು, ಆರೋಗ್ಯದಿಂದ ಖರ್ಚುಗಳ ವಿಚಾರದಲ್ಲಿ ಕೂಡ ಗಮನ ಕೊಡಬೇಕಾಗಿರುತ್ತೆ ಈ ಒಂದು ಎರಡು ತಿಂಗಳ ಕಾಲ. ಹಾಗಾಗಿ ಈ ಸಮಯದಲ್ಲಿ ನೀವು ತುಂಬಾ ಜಾಗೃತಿಯಿಂದ ಇರಬೇಕು. ಈ ಒಂದು ವ್ಯತ್ಯಯ ವೈಪರೀತ್ಯಗಳಾಗಬಾರದು ಅನ್ನುವಂತಹದ್ದಕ್ಕೋಸ್ಕರ ನಿಮ್ಮ ಮನೆಯ ನೈಋತ್ಯ ಭಾಗದಲ್ಲಿ ಇದ್ದಿಲು ಅಂದ್ರೆ ಕಪ್ಪು ಇದ್ದಿಲನ್ನ ನೀವು ಆ ನೈಋತ್ಯ ಭಾಗದಲ್ಲಿ ಕಟ್ಟೋದ್ರಿಂದ ರಾಹುಕಾಲದಲ್ಲಿ ಕಟ್ಟಿ ಒಂದು ಒಂಬತ್ತು ದಿನಗಳ ಕಾಲ ಆ ಒಂದು ನೈಋತ್ಯ ಭಾಗದಲ್ಲಿ ಇದ್ದು, ತದನಂತರ ಆ ಒಂದು ಇದ್ದಿಲನ್ನ ಕೆಂಪು ನೀರಿನಲ್ಲಿ ಹಾಕುವುದರಿಂದ, ಕೆಂಪು ನೀರಿನಲ್ಲಿ ಹಾಕಿಡಬೇಕು. ಆ ರೀತಿ ಮಾಡೋದ್ರಿಂದ ಈ ಒಂದು ವೈಪರೀತ್ಯಗಳು, ಖರ್ಚುಗಳು, ನಷ್ಟಗಳು ಆಗದಿರುತ್ತೆ. ಮತ್ತೆ ಶಕ್ತಿ ದೇವರ ದರ್ಶನ ಮಾಡಿ, ಮತ್ತೆ ಉದ್ದಿನಿಂದ ಮಾಡಿರ್ತಕ್ಕಂತಹ ಒಂದು ಪದಾರ್ಥಗಳನ್ನ ಶಕ್ತಿ ದೇವಾಲಯದಲ್ಲಿ ಒಂದು ನೈವೇದ್ಯವಾಗಿಟ್ಟು ಭಕ್ತಾದಿಗಳಿಗೆ ಹಂಚೋದ್ರಿಂದ ಈ ಒಂದು ವೈಪರೀತ್ಯಗಳು ನಿವಾರಣೆ ಆಗತ್ತೆ.
ಇಲ್ಲ ಅಂದ್ರೆ ಅನವಶ್ಯಕವಾದ ಖರ್ಚುಗಳು, ವ್ಯಯಗಳು, ಲಾಸ್ ಆಗುವಂತಹ ಸ್ಥಿತಿಗಳು ಬಂದು ಒದಗುವಂತಹದ್ದು. ಮನೆ ಕಡೆ ನಿಮ್ಮ ಸ್ವಸ್ಥಾನ, ಮನೆ ವಿಚಾರದಲ್ಲಿ ಖರ್ಚುಗಳು ಬರುವಂತಹದ್ದು, ನಿಮ್ಮ ಮನೆ ಬಿಲ್ಡಿಂಗ್ ವಿಚಾರದಲ್ಲಿ ಖರ್ಚುಗಳು ಬರುವಂತಹದ್ದು, ಯಾವುದೋ ಬಿಸ್ನೆಸ್ ವಿಚಾರದಲ್ಲಿ ಖರ್ಚುಗಳು ಬರುವಂತಹದ್ದು, ಮತ್ತೆ ದಂಪತಿಗಳ ವಿಚಾರದಲ್ಲಿ ಕೂಡ ಸ್ವಲ್ಪ ಮಾನಸಿಕವಾಗಿ ಅಸ್ಥಿರತ್ವಗಳು ಉಂಟಾಗುವಂತಹದ್ದು, ಸೊ ಮಿತ್ರರಿಂದ ವೈಪರೀತ್ಯಗಳು ಉಂಟಾಗುವಂತಹ ಸಾಧ್ಯತೆ, ಕಿರಿಕಿರಿ ಉಂಟಾಗುವಂತಹ ಸಾಧ್ಯತೆ, ಸೊ ಅಸಂತೃಪ್ತಿಕರವಾಗಿ ನಡ್ಕೊಳ್ಳುವಂತಹ ಮಿತ್ರರು ಈ ವಿಚಾರದಲ್ಲಿ ಕೂಡ ವೈಪರೀತ್ಯಗಳನ್ನ ನೋಡುವಂತಹದ್ದಿರತ್ತೆ. ಈ ಈ ಒಂದು ಎರಡು ತಿಂಗಳ ಕಾಲ ಸಮಯದಲ್ಲಿ ಈ ಪರಿಹಾರ ಮಾಡ್ಕೊಳ್ಳುವಂತಹದ್ದು ಬಹು ಮುಖ್ಯವಾಗಿರುತ್ತೆ. ಆ ನಂತರ ಪುನರ್ವಸು ನಕ್ಷತ್ರ ಒಂದು ಎರಡು ಮೂರನೇ ಪಾದದಲ್ಲಿ ಈ ಒಂದು ಗುರು ಸಂಚಾರ ಮಾಡ್ತಾನೆ. ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ನಂತರ ಈ ಒಂದು ನಕ್ಷತ್ರದಲ್ಲಿ ಕಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. ಆವಾಗ ಉಚ್ಚ ಸ್ಥಾನದಲ್ಲಿರ್ತಾನೆ ಒಂದು ಗುರು. ನೋಡಿ, ಇಷ್ಟು ದಿನಗಳ ಕಾಲ ಬಹಳಷ್ಟು ಚೇಂಜಸ್, ಬದಲಾವಣೆ ಬಗ್ಗೆ, ವೈಪರೀತ್ಯಗಳ ಬಗ್ಗೆ ಮಾತಾಡಿದೆ. ಈಗ ಈ ಡೇಟ್ ಅನ್ನು ಕೂಡ ನೀವು ನೋಟ್ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಇವಾಗ ಈ ವರ್ಷ ಪೂರ್ತಿ ಗುರುಬಲ ಇರೋದಿಲ್ಲ, ಆದ್ರೂ ಕೂಡ ಕೇಂದ್ರ ಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ ಇರ್ತಾನೆ. ಸೊ ಆದ್ರೂ ಕೂಡ ನಿಮ್ಗೆ ಸೊ ಸಾಧಾರಣವಾದಂತಹ ಬಲಾಬಲಗಳು, ಪ್ರತಿಫಲಗಳು ಅವರೇಜ್ ಆಗಿ ಸಿಕ್ಕಿದ್ರು ಕೂಡ ಈಗ ಪರಿಪೂರ್ಣವಾಗಿ ಗುರುಬಲ ಬರುವಂತಹದ್ದು, ಗುರು ನಿಮಗೆ ಸ್ವಲ್ಪ ದಿನಗಳ ಕಾಲ ರಿಸಲ್ಟ್ ಕೊಡುವಂತಹ ದಿನಗಳು ಕಾದಿದೆ. ಅದು ಯಾವಾಗಪ್ಪ ಅಂತಂತಂದ್ರೆ ನೋಡಿ, ಅಕ್ಟೋಬರ್ ಹದಿನೆಂಟನೇ ತಾರೀಕು ಈ ಡೇಟ್ನ ನೋಟ್ ಮಾಡ್ಕೊಳ್ಳಿ. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕುವರೆಗೂ ಈ ಒಂದು ಸಮಯದಲ್ಲಿ ನಲವತ್ತೇಳು ದಿನಗಳ ಕಾಲ, ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳುಗಳ ಕಾಲ ಗುರುಬಲ ಇರುತ್ತೆ. ಮತ್ತೆ ಗುರುವಿನ ಸಂಚಾರ ಉಚ್ಚ ಸ್ಥಾನದಿಂದ ನಿಮ್ಮ ರಾಶಾಧಿಪತಿನೇ ಗುರು ಆಗಿರೋದ್ರಿಂದ ನಿಮ್ಮ ರಾಶಿಯನ್ನ ಭಾಗ್ಯದ ಸ್ಥಾನದ ದೃಷ್ಟಿ ನೋಡೋದ್ರಿಂದ ನಿಮಗೆ ವಿಶೇಷವಾದಂತಹ ಲಕ್ ಆಪರ್ಚುನಿಟಿಗಳು, ಅದೃಷ್ಟದ ಆಪರ್ಚುನಿಟಿಗಳು, ಪೂರ್ವ ಪುಣ್ಯ ಬಲದ ಯೋಗ ಪ್ರಾಪ್ತಿಗಳು ಸಿಗುವಂತಹ ಸ್ಥಿತಿ ಈ ಒಂದೂವರೆ ತಿಂಗಳಲ್ಲಿ ಇರತ್ತೆ. ನೋಡಿ, ಎಲ್ಲೆಲ್ಲಿ ಎಷ್ಟೆಷ್ಟು ಬದಲಾವಣೆಗಳಾಗ್ಬಿಡುತ್ತೆ ಗ್ರಹದ ಬದಲಾವಣೆಯಿಂದ ಅನ್ನುವಂತಹದ್ದನ್ನು ನಾವು ಗಮನಿಸ್ತಾ ಇರಬೇಕು. ಇದರಿಂದ ಯಾವ ರೀತಿ ಚೇಂಜಸ್ ಆಗ್ಬಿಡುತ್ತೆ ಲೈಫಲ್ಲಿ ಅನ್ನೋದನ್ನ ಗಮನಿಸ್ತಾ ಇರಬೇಕು. ನೋಡಿ, ಈ ರೀತಿಯ ಒಂದು ಯೋಗ ಸಡನ್ ಆಗಿ ಚೇಂಜಸ್ ಆಗ್ಬಿಡುತ್ತೆ ಅನ್ನುವಂತಹದ್ದು ತುಂಬಾ ಆಶ್ಚರ್ಯಕರ, ತುಂಬಾ ಅದ್ಭುತ. ಅದೇ ರೀತಿ ಒಳಿತು, ಶುಭ, ಚೆನ್ನಾಗಿದೆ. ಯಾಕೆಂದ್ರೆ ಕಟಕ ರಾಶಿಯಲ್ಲಿ ಗುರು ಉಚ್ಚ ಸ್ಥಾನ, ಉಚ್ಚ ಬಲ ಕೊಡ್ತಾನೆ, ಶ್ರೇಷ್ಠ ಬಲ ಕೊಡ್ತಾನೆ. ಹಾಗಾಗಿ ನಿಮ್ಮ ರಾಶಿಯಿಂದ ಸೊ ಭಾಗ್ಯನ ನೋಡ್ತಾ ಇರ್ತಾನೆ, ಭಾಗ್ಯ ಒಂಬತ್ತನೇ ಮನೆಯನ್ನು ನೋಡ್ತಾ ಇರ್ತಾನೆ, ಒಂಬತ್ತನೇ ಮನೆಯ ದೃಷ್ಟಿಯನ್ನ ನೋಡ್ತಾ ಇರೋದ್ರಿಂದ ಶ್ರೇಷ್ಠ ಫಲ, ಶ್ರೇಷ್ಠ ಸ್ಥಾನಕ್ಕೆ ಬೆಳೀತೀರಾ, ಶ್ರೇಷ್ಠ ಅವಕಾಶಗಳು ಬರುತ್ತೆ, ಒಂದ್ ರೀತಿ ಭಾಗ್ಯದ ಅವಕಾಶಗಳು ಬರುತ್ತೆ. ನೀವೇನೇ ಕೆಲಸ ಕೈ ಹಾಕ್ರಿ ಈ ಸಮಯದಲ್ಲಿ ಜೀವನವೆಲ್ಲ ಕೂಡ ಶುಭವನ್ನ ಪಡೆದು ಬಿಡುವಂತಹ ಸ್ಥಿತಿ ನಿಮಗೆ ಶ್ರೇಷ್ಠತೆಯಲ್ಲಿ ಶ್ರೇಷ್ಠತವಾದಂತಹ ಅವಕಾಶಗಳು ಈ ಸಮಯದಲ್ಲಿ ಸಿಗುವಂತಹದ್ದಿದೆ. ಈ ಒಂದು ಸಮಯನ ಗಮನಿಸಿ.
ಇನ್ನು ಡಿಸೆಂಬರ್ ಐದರ ನಂತರ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ಒಂದನೇ ತಾರೀಕುವರೆಗೂ ಯಥಾಸ್ಥಿತಿ ಗುರು ವಕ್ರಸ್ಥಿತಿಯಲ್ಲಿ ಮಿಥುನ ರಾಶಿಯಲ್ಲಿರುವಂತಹ ಪುನರ್ವಸು ನಕ್ಷತ್ರ ಮೂರನೇ ಪಾದ ಎರಡು ಒಂದನೇ ಪಾದದಲ್ಲಿ ಸಂಚಾರ ಮಾಡ್ತಾ ಸ್ಥಿರವಾಗಿರ್ತಾನೆ. ಮತ್ತೆ ಮುಂದಿನ ರಾಶಿ ಕಟಕ ರಾಶಿಗೆ ಮತ್ತೊಮ್ಮೆ ಹೊರಡುವಂತಹ ಪ್ರಯತ್ನ ಮಾಡುವಂತಹ ಗುರು ಈ ಒಂದು ನಕ್ಷತ್ರದಲ್ಲಿ ಯಥಾಸ್ಥಿತಿ ಪ್ರತಿಫಲಗಳನ್ನ ಕೊಡುವಂತಹದ್ದಿರುತ್ತೆ. ಒಟ್ಟಾರೆಯಾಗಿ ಗುರುವಿನ ಫಲಾಫಲ ನಿಮಗೆ ಒಂದು ಶ್ರೇಷ್ಠವಾದಂತಹ ಫಲ ಅಂತಂತಂದ್ರೆ ನಿಮ್ಗೆ ಒಂದು ಅರವತ್ತು ಭಾಗ ಶ್ರೇಷ್ಠ ಫಲಗಳು ಕೊಡ್ತಾನೆ, ನಲವತ್ತು ಭಾಗ ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುತ್ತೆ. ಹಾಗಾಗಿ ನಾನು ಹೇಳಿರುವಂಥ ಪರಿಹಾರ ಮಾಡಿದ್ರೆ ಅಂತೂ ನೀವು ನೂರಕ್ಕೆ ತೊಂಬತ್ತು ಭಾಗ ಗುರುವಿನ ಫಲನ ಪಡೆಯುವಂತಹದ್ದಿರುತ್ತೆ. ನೀವೆಲ್ಲರೂ ಕೂಡ ಗುರುಗ್ರಹದ ಫಲ ಸಿಕ್ಲಿ ಅಂತ, ನಿಮ್ಮ ಇಷ್ಟದೇವರ ಅನುಗ್ರಹ ಸಿಕ್ಲಿ ಅಂತ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.